ನಮಸ್ತೆ ವೀಕ್ಷಕರೇ. ನೋಡಿ, ಇತ್ತೀಚೆಗೆ ಹಳ್ಳಿಗಳಲ್ಲಾಗಲಿ ಪಟ್ಟಣಗಳಲ್ಲಾಗಲಿ ಈ ನೀರಿನ ಸಮಸ್ಯೆ ತುಂಬ ಎದುರಾಗ್ತಾ ಇತ್ತು. ಆದರೆ ಈ ಮುಂಗಾರು ಮಳೆ ಶುರುವಾದರೆ ಸಾಕು, ಅಲ್ಲಲ್ಲಿ ಪೈಪ್ಗಳು ಒಡೆದೋಗೋದು, ಕಲುಷಿತ ನೀರು ನಮ್ಮ ಸಾರ್ವಜನಿಕರು ಸೇವಿಸೋದು, ಅದರಿಂದ ಅಸ್ವಸ್ಥರಾಗೋದು, ಇದೆಲ್ಲ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಆದರೆ ಇದಕ್ಕೆಲ್ಲ ಕಾರಣ ಏನು ಅಂದರೆ ಬೇಜವಾಬ್ದಾರಿತನ ಅಂತ ಹೇಳ್ಬೋದು. ಪಂಚಾಯಿತಿ ಮಟ್ಟಗಳಲ್ಲಿ ಹೇಳಬೇಕಂದ್ರೆ ಕೆಲವರು ಕೆಲವೊಂದು ಅವೈಜ್ಞಾನಿಕವಾದಂಥ ಪೈಪ್ಲೈನ್ಸ್ನನ್ನು ಅಳವಡಿಸಿರ್ತಾರೆ. ನೋಡಿ, ಇದೊಂದು ಚರಂಡಿ ನೋಡಿ, ಚರಂಡಿ ಒಳಗಡೆನೇ ಪೈಪ್ ಇದೆ ಅಂತೆ, ಅಲ್ಲಿ ಒಡೆದೋಗಿದೆ. ಅಲ್ಲಿ ಆ ಚರಂಡಿ ನೀರೆಲ್ಲ ಆ ಪೈಪ್ ಒಳಗಡೆ ಹೋಗಿ ಕಲುಷಿತವಾಗಿ ನಮ್ಮ ಎಲ್ಲ ಜನರೆಲ್ಲ ಅಲ್ಲಿರೋ ಹಳ್ಳಿನಲ್ಲಿರೋರೆಲ್ಲ ಕುಡಿದು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದು ಎಲ್ಲು ಅಂತೀರಾ? ಮುಳಬಾಗಿಲು ತಾಲೂಕಿನ ಪಿಚ್ಚಗೊಂಡಳ್ಳಿ ಪಂಚಾಯಿತಿಯ ಮಿಣಿಜೇನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈ ಘಟನೆಯನ್ನು ಜಿಲ್ಲಾ ಅಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ಸೇರಿದಂತೆ ಜಿಲ್ಲಾ SP ಅವರು ಕೂಡ ಈ ಘಟನೆಯನ್ನು ಪರಿಶೀಲಿಸಲು ಬಂದಿದ್ದಾರೆ. ಆದರೂ ಕೂಡ ಯಾವುದೇ ಆಗಲಿ ಈ ಒಂದು ಬೇಜವಾಬ್ದಾರಿತನದಿಂದ ಈ ರೀತಿ ಘಟನೆ ನಡೆದರೆ ಯಾರು ಬೇಕಾದರೆ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಅಧಿಕಾರಿಗಳು ತುಂಬ ಅಲ್ಲಿ ಕೆಲಸ ಮಾಡೋ ಪಂಚಾಯಿತಿ ವೈಸಲ್ಲಿ ಕೆಲಸ ಮಾಡೋ ಅಧಿಕಾರಿಗಳು ತುಂಬ ಎಚ್ಚರಿಕೆಯಿಂದ ಇರಬೇಕು. ಆಗ ಮಾತ್ರ ಇಂಥ ಘಟನೆಗಳನ್ನು ನಾವು ತಡೀಬೋದು, ಇಲ್ಲ ಅಂದರೆ ಸಾಧ್ಯವೇ ಇಲ್ಲ. ಅದಕ್ಕೆ ಎಲ್ಲ ಪಂಚಾಯಿತಿ ವೈಸ್ PDOಗಳು, ವಾಟರ್ ಮ್ಯಾನ್ಗಳು ಈ ನೀರಿನ ಒಂದು ಸರಬರಾಜು ಮಾಡೋದರಲ್ಲಿ ಎಚ್ಚರಿಕೆಯಿಂದ ಜನಕ್ಕೆ ನೀವು ಒಂದು ಸರ್ವಿಸ್ ಕೊಟ್ಟರೆ, ಸೇವೆ ಕೊಟ್ಟರೆ ತುಂಬ ಉತ್ತಮ ಅಂತ ನಮ್ಮ ಅನಿಸಿಕೆ. ಈ ಘಟನೆ ಕುರಿತು DC ಮಾತನಾಡಿ,
ಮಿಣಿಜೇನಹಳ್ಳಿ ಏನು ಅವಣಿ ಹೋಬಳಿಯಲ್ಲಿ ಬರುತ್ತೆ. ಇಲ್ಲಿ ನಾನು, ನಮ್ಮ SP ಅವರು ಹಾಗೂ ನಮ್ಮ DHO ಅವರು, ಹೆಲ್ತ್ ತಂಡ, ತಹಸೀಲ್ದಾರ್, ನಮ್ಮ ಡೆಪ್ಟಿ ಸೆಕ್ರೆಟರಿ, ಜಿಲ್ಲಾ ಪಂಚಾಯತ್ ಇವರೆಲ್ಲ ಭೇಟಿ ನೀಡಿದ್ದೇವೆ. ಉದ್ದೇಶ ನಮಗೆ ಇಲ್ಲಿ ಕುಡಿಯೋ ನೀರಿನ ಒಂದು ಕಂಟ್ಯಾಮಿನೇಷನ್ ಬಗ್ಗೆ ಮಾಹಿತಿ ಬಂದಿತ್ತು. ಇದನ್ನು ವೆರಿಫೈ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಬಂದಿದ್ದೇವೆ. ಪ್ರಮುಖವಾಗಿ ಈ ಒಂದು ವಿಲೇಜಲ್ಲಿ ಈ ಒಂದು ಕಳೆದ 7 ದಿನದಿಂದ ಆರೋಗ್ಯದಲ್ಲಿ ಏರುಪೇರಾಗಿ ವಾಂತಿ ಭೇದಿಯಿಂದ ವೆಂಕಟರಮಣಪ್ಪ 65 ವರ್ಷ ಇವರು ಮೃತರಾಗಿರ್ತಾರೆ. ಆದರೆ ಅವರ ಮನೆಗೆ ನಾವು ವಿಸಿಟ್ ಮಾಡಿದ್ದೀವಿ. ಅಲ್ಲಿ ನಾವು ವಿಚಾರಿಸಿದಾಗ ವಯೋಸಹಜವಾಗಿ ಅವ್ರಿಗೆ ಈ ರೀತಿ ಆಗಿದೆ ಅನ್ನುವಂಥ ಒಂದು ಅಂಶ ಕಂಡು ಬಂದಿದೆ. ಅದಾದ ನಂತರ ನಮ್ಮ ಇದೇ ವಿಲೇಜ್ನ 4 ಜನ ಹಾಸ್ಪಿಟ್ಲಲ್ಲಿ, SNR ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇಬ್ಬರು KGF ಅಲ್ಲಿ, ರಾಜಮ್ಮ, ರತ್ನಮ್ಮ, ಜಯಮ್ಮ, ವೆಂಕಟಮಣಿಯಪ್ಪ, ಅಮರಪ್ಪ ಅಂತ. ಸೊ ಈಗಾಗಲೇ ಇವರು ಹಾಸ್ಪಿಟ್ಲಲ್ಲಿದ್ದು ಅವರು ಹೆಲ್ತ್ ಸಹ ಅಂಡರ್ ಕಂಟ್ರೋಲ್ ಇದೆ. ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ. ಅವ್ರಿಗೆ ಟ್ರೀಟ್ಮೆಂಟನ್ನು ನಾವು ತೀವ್ರ ನಿಗಾ ಘಟಕದಲ್ಲಿ ನಾವು ನೋಡ್ಕೊಳ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಅವರ ಬಗ್ಗೆ ಎಚ್ಚರ ವಹಿಸಿ ಕ್ರಮ ವಹಿಸ್ತೇವೆ. ಜೊತೆಗೆ ಕುಡಿಯೋ ನೀರಿನ ಒಂದು ವಿಷಯದ ಬಗ್ಗೆ ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಿದ್ದಾರೆ.
ಪಂಚಾಯತಿ ಮೆಂಬರ್,
ಪ್ರಮುಖವಾಗಿ ಪಂಚಾಯತಿ ಮೆಂಬರ್ ಸಹ ಇಲ್ಲಿ ಎಲ್ಲ ಬಂದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ನೋಡಿದಾಗ ಓವರ್ ಹೆಡ್ ಟ್ಯಾಂಕಿಂದ ಏನು ನೀರು ಬರುತ್ತೆ ಅದು ಡ್ರೈನೇಜಿಂದ ಪಾಸ್ ಆಗ್ತಾ ಇದೆ. ಅಲ್ಲಿ ಪೈಪ್ಲೈನ್ ಇರೋದ್ರಿಂದ ಕಂಟಾಮಿನೇಷನ್ ಆಗಿದೆ ಅನ್ನೋದನ್ನು ಗಮನಕ್ಕೆ ತಂದಿದ್ದಾರೆ. ಎರಡನೇ ವಿಚಾರ, ನಮ್ಮ ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಏನಿದೆ, ಕಳೆದ ಒಂದು 8 ದಿವಸದಿಂದ ಪ್ರಾರಂಭ ಮಾಡಿದ್ದಾರೆ. ಆದರೆ ಅದು ಸ್ವಲ್ಪ ಕಲುಷಿತ ಆಗಿದೆ, ಅಂದರೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಆ ನೀರನ್ನು ಬಳಸ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಇದಕ್ಕೆ ಈಗಾಗಲೇ ನಮ್ಮ DHO ಅವರು ಅವರ ಟೀಮನ್ನು ಇಲ್ಲಿ ಬಿಟ್ಟಿದ್ದಾರೆ. ಸರ್ವೆಲೆನ್ಸನ್ನು ನಡೆಸ್ತಾರೆ. ಎಂಟೈರ್ ಗ್ರಾಮದ ಒಂದು ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ನೀಡ್ತಾರೆ. ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಡೆಪ್ಟಿ ಸೆಕ್ರೆಟರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಪೈಪ್ಲೈನನ್ನು ಇಮ್ಮಿಡಿಯೇಟ್ ಚೇಂಜ್ ಮಾಡೋದಕ್ಕೆ. ಜೊತೆಗೆ ಆ ಪೈಪ್ಲೈನನ್ನು ಚೇಂಜ್ ಮಾಡುವುದರ ಜೊತೆಗೆ ಇಲ್ಲಿ ಉತ್ತಮವಾದಂಥ ಒಂದು ಕ್ವಾಲಿಟಿ ನೀರನ್ನು ಕೊಡೋದಕ್ಕೂ ಸಹ ನಾವು ಈ ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಏನಿದೆ ಅದನ್ನು ರಿಪೇರಿ ಮಾಡಿಸಿ ಒದಗಿಸಿ ಅಲ್ಲಿವರೆಗೂ ಅದನ್ನು ನಾವು ಬಂದ್ ಮಾಡ್ತೀವಿ. ಅದರಲ್ಲಿ ಜೊತೆಗೆ ನಮ್ಮ ಸ್ಥಳೀಯ ಶಾಸಕರು ಸಹ ಈಗಾಗಲೇ ಸಮೃದ್ಧಿ ಮಂಜುನಾಥ್ ಅವರು ನನ್ನ ಜೊತೆ ಮಾತಾಡಿದ್ದಾರೆ.
MLA ಅವರು,
ಈ ಗ್ರಾಮಕ್ಕೆ ಏನು ಅನುಕೂಲ ಆಗಬೇಕು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಹ ಮಾತಾಡಿದ್ದಾರೆ, ಸುರೇಶ್ ಅವರು.
ಜಿಲ್ಲಾ ಸುರೇಶ್.
ಅವರು ಸಹ ಈಗಾಗಲೇ ಈ ಇಲಾಖೆ ವತಿಯಿಂದ ಏನೇನು ಸಹಾಯ ಮಾಡಬೇಕು ಕ್ರಮವನ್ನು ವಹಿಸೋದಕ್ಕೆ ನಮಗೆ ತಿಳಿಸಿರೋದ್ರಿಂದ ಖಂಡಿತವಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ. ಇಲ್ಲಿನ ಗ್ರಾಮಸ್ಥರು ಯಾವುದೇ ಆತಂಕ ಭಯ ಪಡುವಂಥ ಅಗತ್ಯವಿಲ್ಲ. ಎಲ್ಲ ರೀತಿಯಾದಂಥ ಒಂದು ಅಗತ್ಯ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತೆ. ಜಿಲ್ಲಾ ಪಂಚಾಯತಿಂದ ಅಧಿಕಾರಿಗಳು ಇಲ್ಲೇ ಇರ್ತಾರೆ. ಸೊ ಹಲವಾರು ದೂರುಗಳು ನಮ್ಮ PDO ಬಗ್ಗೆ ಬರ್ತಾ ಇದೆ. ಸೊ ಅದನ್ನು ಎನ್ಕ್ವೈರಿ ಮಾಡಿ ನಾವು ಶಿಸ್ತು ಕ್ರಮ ಕೈಗೊಳ್ತೇವೆ. ಆ ರೀತಿ ಆಗದಾಗೆ ನಾವು ಸಹ ಮುಂದೆ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಈ ಒಂದು ವಿಷಯವನ್ನು.
ಸದ್ಯ ಕುಡಿಯೋ ನೀರಿಗೆ ಅದಕ್ಕೆಲ್ಲ ಯಾವ ಮೂಲಭೂತ ವ್ಯವಸ್ಥೆ ಏನು?
ಈಗ ಅಗತ್ಯವಾಗಿ ಕುಡಿಯೋದಕ್ಕೋಸ್ಕರ ಏನು ಟ್ಯಾಂಕರ್ ಮೂಲಕ ನಾವು ನೀರನ್ನು ಒದಗಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಯಾವುದೇ ರೀತಿಯಾದಂಥ ಸಮಸ್ಯೆ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು.